ये ऐसे नहीं होता मित्रों, मैं शासन में बैठा हूं, मुझे मालूम है, इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
संकट आते हैं, लेकिन किसी संकट के समय नेतृत्व दिशाहीन हो, असहाय हो, निराश हो, तब संकट बहुत गहरा हो जाता है। 125 करोड़ का देश आज निराशा की गर्त में डूबा हुआ है। दिल्ली के तख्त पर से, दिल्ली के शहंशाहों की तरफ से आशा जगे, विश्वास पैदा हो, टूटा हुआ भरोसा फिर से पुनः प्रस्थापित हो, न ऐसी कोई सोच दिखाई देती है, न ऐसे कोई कदम दिखाई देते हैं और न ही कोई कार्य योजना दिखाई जाती है। देश का दुर्भाग्य है कि दिल्ली के शासकों को न देश की रक्षा की चिंता है, न रुपये की कीमत की चिंता है। उन्हें अगर चिंता है तो कुर्सी बचाने के कार्यक्रमों की चिंता है, कुर्सी बचाने के तौर तरीके क्या हो, उसी में वो डूबे हुए हैं। और इसी के कारण आज देश के लिए वो कुछ सोच पाएंगे, डॉलर के सामने रुपया ताकत के साथ खड़ा हो, इसके लिए कोई योजना कर पाएंगे, ये तो कुछ नजर नहीं आ रहा है। पिछले 3 महीने में जिस तेजी से रुपये की कीमत टूटती गई है, गिरावट आई है, और दूसरी तरफ 3 महीने में सरकार की तरफ से एक भी कदम लिया गया हो, ऐसे कोई संकेत नजर नहीं आ रहे। और तब जाकर के देश को चिंता होना बहुत स्वाभाविक है। और एक बार रुपया गिरता चला जा रहा हो, गिरता चला जा रहा हो, तो दुनिया की आर्थिक शक्तियां इसका भरपूर फायदा उठाती हैं। उसको भी रोकने में दिल्ली की सरकार पूरी तरह विफल गई है। पिछले 5 साल से लगातार हम सुनते आए हैं कि बस 3 महीने में महंगाई कम होगी, 3 महीने में महंगाई कम होगी। पिछले 5 साल में 100 बार दिल्ली के किसी न किसी राष्ट्रीय स्तर के सरकार के नेताओं ने देश को आश्वासन दिया, महंगाई भी रोक नहीं पाए।
यानी कोई ऐसा क्षेत्र ऐसा हो जिसमें कोई विश्वास से कह सके कि उन्होंने कुछ करने की कोशिश की, कहीं कुछ नजर नहीं आ रहा है। और तब जाकर के कल्पना के बाहर का बहुत बड़ा संकट आज देश के सामने खड़ा हुआ।
ಆಡೋ ಹುಡುಗರ ಕೈನಲ್ಲಿ ಆಡಳಿತ ಕೊಟ್ಟಂಗಾಗಿದೆ ನಮ್ಮ ಪರಿಸ್ಥಿತಿ. ಈ ದೇಶದ ಪರಿಸ್ಥಿತಿ ಹೇಗಾಗಿದೆ? ರೂಪಾಯಿ ಮೌಲ್ಯ 85 ರೂಪಾಯಿ ದಾಟಿದೆ. ಈ ದೇಶದ ವಿದೇಶಿ ಸಾಲ 200 ಲಕ್ಷ ಕೋಟಿ ದಾಟಿದೆ. ಅಂದ್ರೆ 1947ರಿಂದ 2014ರವರೆಗೆ 55 ಲಕ್ಷ ಕೋಟಿ ಇದ್ರೆ, 2014ರಿಂದ 2024ರವರೆಗೆ 150 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಆದರೂ ಸಹ ಇವರು ಟ್ಯಾಕ್ಸ್ ಹಾಕಿ ಟ್ಯಾಕ್ಸ್ ಹಾಕಿ ಟ್ಯಾಕ್ಸ್ ಹಾಕಿ ಜನರ ಜೀವ ಹಿಂಡ್ತಾ ಇದ್ದಾರೆ. ಹಾಗಾದ್ರೆ ದುಡ್ಡೇನಾಗ್ತಾ ಇದೆ? ಜನರ ಜೀವ ಹಿಂಡಿ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದಾರಲ್ಲ, ಹಾಗಾದ್ರೆ ಹಣ ಎಲ್ಲಿ ಹೋಗ್ತಾ ಇದೆ? ಇಲ್ಲಿ ವಿದೇಶಿ ಸಾಲ ಮಾಡ್ತಾ ಇದ್ದಾರೆ, 200 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ರೂಪಾಯಿ ಮೌಲ್ಯ ಕುಸಿತಾ ಇದೆ, ಡಾಲರ್ನ ಮೌಲ್ಯ ಹೆಚ್ಚುತ್ತಾ ಇದೆ, 85 ರೂಪಾಯಿಗೆ ಹೋಗ್ತಾ ಇದೆ. ಹೆಚ್ಚು ಹೆಚ್ಚು ಪಾಪ್ಕಾರ್ನ್ ಮೇಲೆ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ದಾರೆ ಇವರು. ಸೆಕೆಂಡ್ ಹ್ಯಾಂಡ್ ಕಾರ್ಗಳ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಇವರು. ಉಸಿರಾಡುವಂತಹ ಗಾಳಿಲಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ಫೋಟೋ ಕ್ರಿಯೇಟ್ ಮಾಡಿದ್ದಾರೆ. ಒಬ್ಬ ಭಿಕ್ಷುಕನ ಹತ್ರ ಹೋಗಿ ನಿರ್ಮಲಾ ಸೀತಾರಾಮನ್ ಅವರು ಆ ಭಿಕ್ಷುಕನ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇರುವಂತಹ ಫೋಟೋ ಕ್ರಿಯೇಟ್ ಮಾಡಾಕ್ತಾರೆ ಅಂತಂದ್ರೆ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಆರ್ಥಿಕ ಸಚಿವರು ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ನಾವ್ ಯಾರು ಪ್ರಶ್ನೆ ಮಾಡೋದಿಲ್ಲ. 200 ಲಕ್ಷ ಕೋಟಿ ಅಂತಂದ್ರೆ ಒಬ್ಬರ ತಲೆಯ ಮೇಲೆ ಹೆಚ್ಚು ಕಡಿಮೆ, ಒಬ್ಬೊಬ್ಬರ ತಲೆಯ ಮೇಲೆ ಹೆಚ್ಚು ಕಡಿಮೆ 2 ಲಕ್ಷ ರೂಪಾಯಿ ಸಾಲ ಹೊರಿಸ್ತಾ ಇದ್ದಾರೆ ಅವರು. ಒಂದು ಕಡೆ ಕೇಂದ್ರ ಸರ್ಕಾರದವ್ರು ಸಾಲ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ರಾಜ್ಯ ಸರ್ಕಾರದವ್ರು ಸಾಲ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೇಳ್ತಾರೆ, ಈ ಬಾರಿ 25% ಒಳಗಡೆ ನಾವು ಸಾಲ ಮಾಡಿದ್ವಿ, 1,04,000 ಕೋಟಿ ರೂಪಾಯಿ ಸಾಲ ಮಾಡಿದೀವಿ ಅಂತ ಹೇಳ್ತಾರೆ. ಯಾರ ಹಣ? ಕೇಂದ್ರ ಸರ್ಕಾರದವರು 200-300 ಲಕ್ಷ ಕೋಟಿ ಮಾಡಿದ್ರೆ ಇವರು 1-1 ಲಕ್ಷ ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಯಾರ ಹಣ? ಜನರ ಹಣ ಅಲ್ವಾ ಅದು? ಜನರ ಹಣ ಅಲ್ವಾ ಅದು? ಜನರು ಕಟ್ತಾ ಇರುವಂತ ತೆರಿಗೆ ಹಣ ಅಲ್ವಾ ಅದು? ಯಾತಕ್ಕೋಸ್ಕರ ಮಾತಾಡ್ತಾ ಇಲ್ಲ? ಮಾರಾಟ ಆಗಿರುವಂತಹ ಮಾಧ್ಯಮಗಳು ಇವತ್ತು ಬಾಯಿ ಮುಚ್ಕೊಂಡು ಕೂತಿದ್ದಾವೆ. ನಮ್ಮ ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಟ್ಯಾಕ್ಸ್ ಯಾವ ರೀತಿ ಕಲೆಕ್ಟ್ ಮಾಡಬೇಕು ಅಂತಂದ್ರೆ, ಈ ದುಂಬಿ ಹೂವಿನ ಮೇಲೆ ಕುತ್ಕೊಂಡು ಹೂವಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಆ ಮಕರಂದವನ್ನ ಹೀರ್ಕೊಂಡು ಹೋಗಿ ಆ ಜೇನುಗೂಡನ್ನ ಕಟ್ಟುತ್ತಲ್ಲ, ಆ ರೀತಿಯಾಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬೇಕಂತೆ. ಎಷ್ಟು ಚೆನ್ನಾಗಿ ಅಜಿತ್ ಹನುಮಕ್ಕನವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಅಜಿತ್ ಹನುಮಕ್ಕನವರಿಗೆ ಗೊತ್ತಾಗಿದೆ ಕೇಂದ್ರ ಸರ್ಕಾರದವರು ಟ್ಯಾಕ್ಸಿನ ಮೂಲಕ ಜನರ ಜೀವ ಹಿಂಡ್ತಾ ಇದ್ದಾರೆ ಅಂತೇಳಿ. ಈಗ ಅವರಿಗೆ ಸತ್ಯದ ದರ್ಶನ ಆಗಿದೆ.
ಈಗಲಾದ್ರೂ ಒಬ್ಬ ಪತ್ರಕರ್ತ ಆಗಿ ನಾನು ಒಂದು ಪಕ್ಷದ ಓಲೈಕೆ ಮಾಡ್ತಾ ಇದ್ದೇನೆ, ನಾನು ಮಾಡ್ತಾ ಇರುವುದು ತಪ್ಪು ಅಂತೇಳಿ ಈಗಲಾದರೂ ಅವರಿಗೆ ಮನವರಿಕೆ ಆಗಿ ಕೇಂದ್ರ ಸರ್ಕಾರವನ್ನು ಬಹಿರಂಗವಾಗಿ ಪ್ರಶ್ನೆ ಕೇಳ್ತಾರಾ? ಅವರೊಬ್ಬರೇ ಅಲ್ಲ, ಎಲ್ಲ ಚಾನೆಲ್ಗಳವ್ರಿಗೂ ಕೇಳ್ತಾ ಇರುವಂಥದ್ದು. ಇವತ್ತು ಮಾರಾಟ ಮಾಡ್ಕೊಂಡಿದ್ದೀರಲ್ಲ, ಒಬ್ಬೊಬ್ಬ ಸಂಸದನ ಕೈನಲ್ಲಿ ನೀವು ಪತ್ರಕರ್ತರಾಗಿ ಅವ್ರು ಹೇಳ್ದಂಗೆ ಮಾಡ್ತಾ ಇದ್ದೀರಲ್ಲ, ಈಗಲಾದ್ರೂ ಜನರ ಜೀವ ಹಿಂಡ್ತಾ ಇದ್ದಾರಲ್ರಿ, ಜನರ ಜೀವ ಹಿಂಡ್ತಾ ಇದ್ದಾರಲ್ಲ, ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದೀರಾ? ಜನರು ಕಟ್ತಾ ಇರುವಂತ ತೆರಿಗೆ ಹಣ ಇದರಿಂದ ಇವತ್ತು ನರೇಂದ್ರ ಮೋದಿ ಅವರು ಐಷಾರಾಮಿ ಫ್ಲೈಟ್ ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಫ್ಲೈಟ್ ಅನ್ನ ಮಾಡಿಕೊಂಡು ಒಬ್ಬರೇ ಓಡಾಡ್ತಾರೆ. ಯಾರ ಹಣ ಅದು? ಇವತ್ತು ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ಸಹ ಜೀವನ ಮಾಡ್ತಾ ಇದ್ದಾರಲ್ಲ, ಅವ್ರು ಹಾಕುವಂತಹ ಒಳ ಚಡ್ಡಿಯಿಂದ ಹಿಡಿದು ಅವ್ರು ತಿನ್ನುವಂತಹ ಒಂದು ತುತ್ತು ಅನ್ನ ಜನರು ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ. ಅವರೇನು ಸ್ವಂತ ಮನೆಯಿಂದ ತಂದು ಕೊಡ್ತಾ ಇಲ್ಲ. ಆದರೂ ಸಹ ಜನರ ಮೇಲೆ ಹಾಕುತ್ತಿರುವಂತಹ ಟ್ಯಾಕ್ಸ್ಗಳನ್ನ ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ, ನಿಜಕ್ಕೂ ಬೇಸರ ಆಗುತ್ತೆ. ಇವರು ಆಡಳಿತ ಮಾಡ್ತಾ ಇದ್ದಾರಾ, ಮತ್ತೇನಾದ್ರೂ ಮಾಡ್ತಾ ಇದ್ದಾರಾ ಅನ್ನಿಸ್ತಾ ಇದೆ. ಆಡೋ ಹುಡುಗರ ಕೈಲಿ ಅಧಿಕಾರ ಕೊಟ್ಟಂಗೆ ಅಂತೇಳಿ ನಾನು ಆಗ್ಲೇ ಹೇಳದ್ನಲ್ಲ, ಹೀಗಾಗಿದೆ ನಮ್ಮ ಪರಿಸ್ಥಿತಿ. ಈ ದೇಶದ ಪರಿಸ್ಥಿತಿ 1947ರಲ್ಲಿ ಬ್ರಿಟಿಷರು ದೋಚಿಕೊಂಡು ಹೋಗಿದ್ದಂತಹ ಭಾರತವನ್ನ 2014ರವರೆಗೆ ಎಲ್ಲಾ ಪ್ರಧಾನಮಂತ್ರಿಗಳು 55 ಲಕ್ಷ ಕೋಟಿ ಸಾಲ ಮಾಡಿ ಅಭಿವೃದ್ಧಿ ಮಾಡಿ IITಗಳನ್ನ ಮಾಡಿ ಇವತ್ತು ಮನಮೋಹನ್ ಸಿಂಗ್ ಅವರನ್ನ ಹಾಡಿ ಹೊಗಳ್ತಾ ಇದ್ದೀರಲ್ಲ ನೀವು ಮೀಡಿಯಾಗಳವರು. ಅದೇ 10 ವರ್ಷದ ಹಿಂದೆ ಇದೇ ಮನಮೋಹನ್ ಸಿಂಗ್ ಅವರನ್ನ ಮೌನಿ ಪ್ರಧಾನಮಂತ್ರಿ, ರಿಮೋಟ್ ಪ್ರಧಾನಮಂತ್ರಿ ಅಂತ ಹೇಳಿದ್ದನ್ನ ಮರ್ತು ಬಿಟ್ರ? ಇದೇ 10 ವರ್ಷದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ, ಹಣಕಾಸು ಸಚಿವರಾಗಿದ್ದಾಗ ಏನೆಲ್ಲ ಬದಲಾವಣೆ ತಂದ್ರು, ಇವತ್ತು ಭಾರತ ಸ್ಟೆಬಲ್ ಆಗಿದೆ ಅಂತಂದ್ರೆ ಅದಕ್ಕೆ ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿ ಕಾರಣ ಅಲ್ವೇನ್ರಿ? ಇದನ್ನು ಯಾಕೆ ಅವತ್ತು ಮನಮೋಹನ್ ಸಿಂಗ್ ಅವ್ರನ್ನ ದೂಷಣೆ ಮಾಡಿದ್ರಿ? ಬದಲಾವಣೆ ಬರುತ್ತೆ ಅಂತೇಳಿ ಬದಲಾವಣೆ ತಂದಿದ್ದೇನು? ಭಾವನೆಗಳನ್ನ ಬಿತ್ತಿ ಧರ್ಮ ಧರ್ಮದ ನಡುವೆ ಬೆಂಕಿಯನ್ನು ಹಚ್ಚಿ ಇವರು ಓಟನ್ನ ಗೆಲ್ತಾ ಇದ್ದಾರೆ, ಆಪರೇಷನ್ ಕಮಲ ಮಾಡಿ ಗೆಲ್ತಾ ಇದ್ದಾರೆ. ಇದನ್ನು ಯಾವನಾದ್ರೂ ಪತ್ರಕರ್ತ ನಿಂತ್ಕೊಂಡು ಪ್ರಶ್ನೆ ಮಾಡಿದ್ರ, ಛೀಮಾರಿ ಹಾಕಿದ್ರ? ಖಂಡಿತ ಹಾಕ್ಲಿಲ್ಲ. ನಿಮ್ಗೆ ಅದು ಬೇಕಾಗೂ ಇಲ್ಲ. ಇವತ್ತು ನಿರ್ಮಲಾ ಸೀತಾರಾಮನ್ ಅವರನ್ನ ಉದ್ಧವ್ ಠಾಕ್ರೆ ಅವರು ಒಂದು ವಿಷಯ ಕೇಳ್ತಾರೆ, ನೀವು ಟ್ಯಾಕ್ಸ್ ಹಾಕ್ತಾ ಇದ್ದೀರಿ, ಟ್ಯಾಕ್ಸ್ ಹಾಕ್ತಾ ಇದ್ದೀರಿ, ಬಡವರನ್ನ ಬಡವರಾಗಿ ಇಟ್ಟಿದ್ದೀರಿ, ಶ್ರೀಮಂತರನ್ನ ಶ್ರೀಮಂತರಾಗಿ ಇಟ್ಟಿದ್ದೀರಿ, ಈ ಮಧ್ಯಮ ವರ್ಗದವರು ಏನ್ ಮಾಡಬೇಕು ಅಂತಂದಾಗ ನಿರ್ಮಲಾ ಸೀತಾರಾಮನ್ ಅವರ ರಿಯಾಕ್ಷನ್ ಹೇಗಿತ್ತು ಅಂತಂದ್ರೆ ಮುಗುಳ್ನಗೆ, ಮುಗುಳ್ನಗೆ ಇತ್ತು. ಅವರು ಬೇರೆ ಏನು ಮಾತಾಡೋದಿಲ್ಲ. ಅವರು ಮೀಡಿಯಾ ಮುಂದೆ ಮಾತಾಡ್ತಾರೆ, ಮೀಡಿಯಾ ಮುಂದೆ ಮಾತಾಡಿದಾಗೂ ಸಹ ಅವರು ಮುಗುಳ್ನಗೆ ನಗ್ತಾರೆ ಹೊರತು ಅವರಿಗೆ ಜನರ ಕಷ್ಟದ ಬಗ್ಗೆ ಗೊತ್ತಿಲ್ಲ, ಯಾವತ್ತೂ ಸಹ ಮೀಡಿಯಾಗಳಿಗೆ ಉತ್ತರ ಕೊಟ್ಟಿಲ್ಲ ಅವರು. ಈ ದೇಶದ ಪ್ರಧಾನಮಂತ್ರಿನೇ ಪ್ರೆಸ್ ಮೀಟ್ ಮಾಡಿಲ್ಲ ಅಂತಂದಾಗ ಹಣಕಾಸು ಸಚಿವರು ಉತ್ತರ ಕೊಡ್ಲಿಕ್ಕೆ ಸಾಧ್ಯವಾ?
ಜನರ ಜೀವವನ್ನ ಹಿಂಡುತ್ತಾ ಇದ್ದಾರೆ, ಜನರ ಜೀವ ಮತ್ತು ಜೀವನವನ್ನ ಹಿಂಡುತ್ತಾ ಇದ್ದಾರೆ ಇವರು. ಆದರೂ ಸಹ ಜನರಿಗೆ ಅವ್ರ ಜೀವ ಹಿಂಡುತ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲೇನೋ. ನಮ್ಮ ಅಜಿತ್ ಹನುಮಕ್ಕನವರು ಹೇಳ್ತಾ ಇದ್ದಾರಲ್ಲ, ಭಾವನೆಗಳನ್ನ ಬಿತ್ತಿ, ಭಾವನೆಗಳನ್ನ ಬಿತ್ತಿ ಧರ್ಮ ಧರ್ಮದ ನಡುವೆ ದ್ವೇಷವನ್ನ ಹಚ್ಚಿ ಅವರ ಮಕರಂದವನ್ನ ಹೀರ್ಕೊಳ್ತಾ ಇದ್ದಾರೆ, ರಕ್ತವನ್ನ ಹೀರ್ಕೊಳ್ತಾ ಇದ್ದಾರೆ. ಆದರೂ ಸಹ ರಕ್ತವನ್ನ ಬಸಿತಾ ಇದ್ರು ಸಹ ಇವರಿಗೆ ನಮ್ಮ ರಕ್ತ ಬಸಿತಾ ಇದ್ದಾರೆ, ನಮ್ಮ ಜೀವನವನ್ನ ಕೀಳ್ತಾ ಇದ್ದಾರೆ, ನಮ್ಮ ಜೀವನವನ್ನ ಹಾಳು ಮಾಡ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ಇದು ವಾಸ್ತವ ಸತ್ಯ. ನಮ್ಮ ದೇಶ ಎಷ್ಟು ಪ್ರಬುದ್ಧವಾಗಿತ್ತು, ಎಷ್ಟು ಸಂಪದ್ಭರಿತವಾಗಿತ್ತು, ಇವತ್ತು 200 ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಮಾಡಿದ್ದಾರೆ ಅಂತಂದ್ರೆ ಯಾರು ಮುಂದೊಂದು ದಿವಸ ಈ ದೇಶವನ್ನ ವಿದೇಶಿಗರ ಕೈನಲ್ಲಿ ಕೊಡುವಂತಹ ಎಲ್ಲಾ ಲಕ್ಷಣಗಳು ನಮಗೆ ಕಾಣ್ತಾ ಇದ್ದಾವೆ. ಸ್ವತಂತ್ರಕ್ಕೋಸ್ಕರವಾಗಿ ಹೋರಾಟ ಮಾಡಿದಂತಹ 77 ವರ್ಷಗಳ ಹಿಂದೆ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತಹ ನಮ್ಮ ಭಾರತದಲ್ಲಿ ಇವತ್ತು ನಾವಾಗಿಯೇ ಹೋಗಿ ವಿದೇಶಿಗರ ಕೈನಲ್ಲಿ ನಮ್ಮ ಭಾರತವನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.